ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ತಾಲೂಕಿನ ವಳಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮರ್ಕಳ್ಳಿ ಗ್ರಾಮದ ಹರೀಶ್ ಅವರ ಮನೆಯ ಹತ್ತಿರ ಶನಿವಾರ ರಾತ್ರಿ ಸುಮಾರು 4ರಿಂದ 5 ಆನೆಗಳು ಮನೆಯ ಸುತ್ತಮುತ್ತ ಅಡ್ಡಾಡಿ ಮನೆ ಹಿತ್ತಲಿನಲ್ಲಿರುವ ತೆಂಗು, ಬಾಳೆ ತಿಂದು ಕಾಫಿ ಗಿಡಗಳನ್ನು ತುಳಿದು ಸಾಕಷ್ಟು ಹಾನಿ ಮಾಡಿರುವ ಘಟನೆ ನಡೆದಿದೆ. ಆನೆಗಳ ದಂಡನ್ನು ಕಂಡು ಮನೆಯಲ್ಲಿರುವ ನಾಯಿ ಬೊಗಳಲು ಶುರು ಮಾಡಿದೆ. ನಾಯಿಗಳನ್ನು ಅಡ್ಡಾಡಿಸಿಕೊಂಡು ಬಂದ ದೈತ್ಯಾಕಾರದ ಆನೆಯೊಂದು ಮನೆಯ ಹಿಂಭಾಗ ಹಾಕಿರುವ ಸೀಟು ಹಂಚುಗಳನ್ನು ಹಾಗೂ ಮನೆಯ ಹಿಂದಿನ ಹಂಚುಗಳನ್ನು ಹಾನಿ ಮಾಡಿದೆ. ಮುಂಭಾಗದಲ್ಲಿದ್ದ ಡ್ರಮ್ ಪಾತ್ರೆಗಳನ್ನು ತುಳಿದು ಹಾನಿ ಮಾಡಿರುತ್ತದೆ. ಮನೆ ಒಳಗಡೆ ಗೌರಮ್ಮ, ಮಗ ಹರೀಶ್ ಮಾತ್ರ ಇದ್ದು ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 4 ಗಂಟೆಯವರೆಗೂ ನಿದ್ರಿಸದೆ ಭಯಭೀತರಾಗಿ ಮನೆಯ ಒಳಗಡೆ ಮಂಚದ ಅಡಿಯಲ್ಲಿ ಅವಿತು ಕುಳಿತು ರಾತ್ರಿಯಿಡೀ ಕಾಲ ಕಳೆದಂತ ಘಟನೆ ಮಾರ್ಕಳ್ಳಿ ಗ್ರಾಮದಲ್ಲಿ ನಡೆದಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಪಕ್ಕದ ಮನೆಯವರಿಗೆ ಫೋನ್ ಮಾಡಲು ಈ ಗ್ರಾಮದಲ್ಲಿ ನೆಟ್ವರ್ಕ್ ಸಮಸ್ಯೆ ಇದ್ದು ಯಾರಿಗೂ ಫೋನ್ ಕರೆ ಮಾಡಲು ಸಾಧ್ಯವಾಗಿರುವುದಿಲ್ಲ ಎಂದು ಹರೀಶ್ ಅವರ ತಾಯಿ ತನ್ನ ಅಳಲನ್ನು ಮಾಧ್ಯಮದೊಂದಿಗೆ ಹೇಳಿಕೊಂಡರು. ಸ್ಥಳಕ್ಕೆ ವಳಲಹಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ದರ್ಶನ್ ಭೇಟಿ ನೀಡಿ ಆನೆಗಳಿಂದ ಮನೆ ಹಾಗೂ ಬೆಳೆ ಹಾನಿಗೆ ಒಳಗಾದ ಕುಟುಂಬಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಪರಿಶೀಲಿಸಿ ಸೂಕ್ತ ಪರಿಹಾರ ಒದಗಿಸಿಕೊಡಬೇಕು ಹಾಗೂ ಮಲೆನಾಡು ಭಾಗದಲ್ಲಿ ಆನೆಗಳ ಹಾವಳಿ ಹೆಚ್ಚಾಗಿದ್ದು ಕೂಡಲೇ ಆನೆಗಳ ಸ್ಥಳಾಂತರ ಮಾಡಬೇಕು ಎಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಕರವೇ ರೈತ ಘಟಕ ಅಧ್ಯಕ್ಷರಾದ ವಸಂತಕುಮಾರ್ ಬೊಮ್ಮನಕೆರೆ ಮಾತನಾಡಿ, ಗ್ರಾಮದಲ್ಲಿ ರಾತ್ರಿ ಹೊತ್ತು ಬೀದಿ ದೀಪಗಳಿಲ್ಲ, ಮೊಬೈಲ್ ನೆಟ್ವರ್ಕ್ ಸಂಪರ್ಕವಿಲ್ಲದೆ ಗ್ರಾಮದಲ್ಲಿ ರೈತರು ಪ್ರತಿದಿನ ಭಯಭೀತರಾಗಿ ಕಾಲ ಕಳೆಯುವ ಪರಿಸ್ಥಿತಿ ಎದುರಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಕೂಡಲೇ ಎಚ್ಚೆತ್ತುಕೊಂಡು ಬೆಳೆ ಹಾನಿ ಹಾಗೂ ಮನೆ ಹಾನಿಗೆ ಒಳಪಟ್ಟ ಕುಟುಂಬಕ್ಕೆ ಸೂಕ್ತ ಪರಿಹಾರ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದ್ದಾರೆ.
ಇರೋದ್ರಿಂದ ಇಂಥ ಗ್ರಾಮಗಳಿಗೆ ಹೆಚ್ಚು ಒತ್ತು ಕೊಟ್ಟು ಅವರಿಗೆ ಮೂಲಭೂತ ಸೌಕರ್ಯವನ್ನು ಕಲ್ಪಿಸ್ಕೊಡ್ತಾರ ಅಂತ ಹೇಳಿ ಈ ಮುಖಾಂತರ ಸರ್ಕಾರವನ್ನು ಆಗ್ರಹಿಸ್ತಾ, ಮತ್ತು ಈ ಗ್ರಾಮ ಪಂಚಾಯಿತಿಯ ಏನು ಅಧಿಕಾರಿಗಳಿದ್ದಾರೆ ನಿರ್ಲಕ್ಷ್ಯ ತೋರಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಒಂದು ಒತ್ತಾಯನ ಮಾಡ್ತೀನಿ, ಆಗ್ರಹಿಸ್ತಿದ್ದೇನೆ.
ಕಾಫಿ ಬೆಳೆಗಾರರಿದ್ದೀವಿ ಎಲ್ಲರೂ ಸೇರಿ ನಾವು ಪಟಾಕಿ ನಿಮ್ಗೆ ಅಧಿಕಾರಿ ಕೊಡ್ತೀವಿ. ಅವರು ಬಂದು ಇಲ್ಲಿ ಸಮಸ್ಯೆನ ಬಗೆಹರಿಸಬೇಕು, ಕೊಡ್ಬೇಕಿಂತವರಿಗೆ. ಏನು ಮಾಡಬೇಕು? ರಾತ್ರಿ ಹೊರಗಡೆ ಬರಬೇಕು ಅಂದರೆ ಕರೆಂಟಿನ ವ್ಯವಸ್ಥೆ ಇಲ್ಲ, ಮೊಬೈಲ್ ಇದ್ರೂ ಕೂಡ ಟವರ್ ವ್ಯವಸ್ಥೆ ಇಲ್ಲ. ಹಾಗಾಗಿ ಜನಪ್ರಿಯ ಶಾಸಕರು ಕೇಳ್ಕೊಳ್ಳೋದು ಒಂದೇ, ತುರ್ತು ಸಭೆ ಕರಿಬೇಕು ಅರಣ್ಯ ಅಧಿಕಾರಿಗಳನ್ನ, ಇದಕ್ಕೆ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು. ಇಷ್ಟೊಂದು ಕೇಳಲಿಕ್ಕೆ ಬಯಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಬೆಳೆಗಾರರ ಸಂಘದ ಉಪಾಧ್ಯಕ್ಷ ರುದ್ರೇಶ್ ವಳಲಹಳ್ಳಿ, ಕಾರ್ಯದರ್ಶಿಗಳಾದ ಅರುಣ್ ಗೌಡ ಕರಡಿಗಾಲ, ಖಜಾಂಚಿಗಳಾದ ಎಚ್ಪಿ ಹೂವಣ್ಣಗೌಡ ಹಿರದನಹಳ್ಳಿ, ಬಿಜೆಪಿ ಹೋಬಳಿ ಅಧ್ಯಕ್ಷರಾದ ರಾಜೇಗೌಡ ಮೋಗನಹಳ್ಳಿ, ಗಿರೀಶ್ ಚಿನ್ನಹಳ್ಳಿ, ಗ್ರಾಮಸ್ಥರು ಇತರರು ಹಾಜರಿದ್ದರು. ರಮೇಶ್, TV 46 news Kannada.
You are watching TV 46 News Kannada.